ನಾವು ಯಾವುದೇ ಪಂಕ್ತಿಯ ಪರವಲ್ಲ. U K nine news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ನಾವು ಅಂದ್ರೆ ಅವ್ರು ತ್ಯಾಗವನ್ನು ಮಾಡಿದಾರೆ ಸಮಾಜಕ್ಕೆ, ಇಡೀ ಆಸ್ತಿಯನ್ನು ಕೊಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಕೆ ಎಲ್ ಇ ಸಂಸ್ಥೆ ಪ್ರಥಮ ಸಂಸ್ಥೆ. ಯಾವಾಗ ಆಯ್ತದ? ಅವಾಗ ಆ ಹನ್ನೊಂದು ಮಾರ್ ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ. ಅವಾಗ ಇತಿಹಾಸದಾಗ ನಮ್ಮ ಹೆಸರು ಹೋಗ್ಲೇ ಏನಾಗುದೈತಿ? ಇವರು ಒಂದು ಪಂಚಮಸಾಲಿ ಹೋರಾಟಕ್ಕಾಗಿ ತಮ್ಮ ಅಧಿಕಾರವನ್ನ ಕಳೆದುಕೊಂಡ್ರ ಹೆಸರು ಬರ್ತೈತ್ಲೆ, ಅದಕ್ಕೆ ಅಪಮಾನ ಯಾಕೆ? ಕೆಟ್ಟ ಅನ್ಸ್ಬೋದೇ ಅನ್ಸಮೈತಿ. ಅದಕ್ಕೆ ನಾ ಏನ್ ಮಾಡಿದನು, ಎಲ್ಲಾರು ಸತ್ರ ಸಾಯವರ್ಯಾಕ ನಾಡ್ ಸೇಫ್ಟಿ ಇದ್ರೆ ಸಾಕಿದ್ರೆ ನಮ್ಮ ಎಮ್ ಎಲ್ ಎಗಳು ಮನಸ್ಸೈತಿ ಸರ್. ನಿಮ್ಮ ಮುಂದೆ ಬರೋದ ಮಾತಾಡೋದಿಲ್ಲ, ನಾ ಒಬ್ಬ ಮಾತಾಡೋ ಏನಿರ್ತದ ಬರೋದು ಅಜ್ಜಾರ್ ಒಟ್ಟ ಹೋರಾಟ ಮಾಡ್ತೇವೆ, ಹೊರಗೆ ಬಂದ ಅನ್ನೋದ ಅದು ಆಗಂಗಿಲ್ಲ. ಓಪ ಟೆಕ್ನಿಕಲ್ ಅಡಚಣೆ ಐತಿ.
ಅವ್ರ ಅಡಚಣೆ ಸಂಬಂಧ ಹಂಗ ಹೇಳ್ತಿರ್ತಾರ ಅವ್ರು.
ನಮ್ಮ ಎಮ್ ಎಲ್ ಎಗಳ ನಾವ್ ನೋಡಿದೇನೆ, ಭಾಳ ಸಲ ನೋಡಿದೇನೆ ಬಿಡು ಅಣ್ಣ ನಿಂಗಪ್ಪನ ಏನ್ ಅನ್ನೋದು, ಅಜ್ಜಾರ್ ಒಟ್ಟ ಹೆದರ್ಬೇಡ್ರಿ ನೀವು, ನೋಡತೇವ ಅಂದ್ರೆ ನೋಡತೇವೆ ಬಿಡ್ತೇವೆ, ಹೊರಗೆ ಬಂದ ಆಗಂಗಿಲ್ರಿ ಓಪ ಅದ ಟೆಕ್ನಿಕಲ್ ಅಡಚಣೆ ಐತಿ ಮಾಡೋದಿಲ್ಲ, ನಿಲ್ಲು ಮಾಡಕ್ ಬರ್ತದೆ, ಯಾಕೆ ಮಾಡಕ್ ಬರಲ್ಲ, ನೀವು ಶಿಫಾರಸು ಮಾಡಿ ಕಳಿಸ್ರಿ ಸೆಂಟ್ರಲ್ ಗವರ್ಮೆಂಟ್ ನೋಡು, ನಾವು ಅಲ್ಲಿ ನಮ್ಮನೆ ಎಂ ಪಿಗಳು ಇದಾರೆ ಎಲ್ಲ ಮಕ್ಕಳವ್ರ ನೋಡೋಣ. ಅದ್ರ ಮುಂದೆ ನೀವ ಇಲ್ಲೇ ಅದ ಆ ಪ್ರಾರಂಭಕ ಅಡಚಣೆಗಳು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನ ನೋಡು, ಇದು ಒಂದು. ಎರಡನೇದು, ನಾವು ಒಟ್ಟಿಗೆ ಎಲ್ಲಾರು ಕೂಡಿ ಪಕ್ಷಾತೀತವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ಹೇರಿದ್ರೆ ಅದು ಆಗ್ತೈತಿ. ಕೆಲವು ಮಂದಿ ನನಗ ನಾಳೆ ಮುಖ್ಯಮಂತ್ರಿನ ಯಾಕೆ ಕಳ್ಸ್ಕೊಳ್ದೋಪ, ಮಂತ್ರಿ ಬೇಕಾಗಿತ್ತು, ನಾ ಜೋರ್ಲೆ ಮಾತಾಡಿ ಅಂದ್ರೆ ಕಾಗೆ ಬಹಳ ಮನ್ನಿ ಆ ಪಂಚಮ ಸಂಸ್ಥೆ ಮಾತಾಡಿದ್ದ, ಆ ಮಗನ ಮಂತ್ರಿ ತೆಗೆದು ಬೇಡ ಹೋಯ್ತು. ನಾನು ಐದು ಬಾರಿ ಆದ್ರನು ಎಂಟು ಚುನಾವಣೆ ಮಾಡಿದ್ದೀನಿ ನಾನು. ಐದು ಬಾರಿ ಆದ್ರೂ ಅಜ್ಜಾರ್ನ ಇದುವರೆಗೆ ಒಬ್ಬ ಯಾವರೇ ಬಂದು ಹೇಳಿದಂದ್ರೆ ನಾ ಆತ್ಮಹತ್ಯೆ ಮಾಡ್ಕೋತೇನೆ. ಇವತ್ತ ಒಬ್ರು ಹೇಳ್ಬೇಕು ನಾ ಮಂತ್ರಿ ಸಲುವಾಗಿ ಯಾರ ಮನೆಗೂ ಹೋಗಿಲ್ಲ. ಈ ಜನರ ಸೇವೆ ಮಾಡುವಂತ ಶಕ್ತಿ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿದಾರಲ್ಲ, ಇದಕ್ಕಿಂತ ಭಾಗ್ಯ ಮತ್ತೊಂದೇನೈತ್ರಿ? ಮಂತ್ರಿ ಆದ್ರನ ಸೇವೆ ಮಾಡ್ಬೇಕಂತ ಏನಿಲ್ಲ. ಈಗ ಒಬ್ಬ ರಸ್ತೆ ಮೇಲೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾನ, ಅವನನ್ನು ಗಾಡ್ಯಾಗ ಹಾಕೊಂಡು ಹೋಗ್ಲಕ್ಕ ಎಮ್ ಎಲ್ ಎ ಇರ್ಬೇಕೇನ? ಒಬ್ಬ ಜನಸಾಮಾನ್ಯನು ಅವ್ನ ದವಾಖಾನೆಗೆ ಒಯ್ಬೋದಲ್ಲ. ಒಂದ್ ಜನ ಸೇವೆ ಮಾಡ್, ಇದೊಂದು ವ್ಯವಸ್ಥೆ ಅಷ್ಟೇ. ಅಧಿಕಾರಿಗಳು ಮತ್ತು ಕೆಲವು ವ್ಯವಸ್ಥೆಗೆ ನಾವು ಎಮ್ ಎಲ್ ಎ ಬೇಕಷ್ಟೇ. ಜನ ಸೇವೆ ಮಾಡ್ಲಾಕ ಈಗ ನೀವು ಅಜಾರ್ ಮಾಡೋದು, ನೀವು ಎಮ್ ಎಲ್ ಎ ಇದ್ರೇನ? ಒಂದು ಜನ ಸೇವೆ ಮಾಡ್ಲಾಕ ಅಧಿಕಾರದ ಅವಶ್ಯಕತೆ ಇಲ್ಲ. ನಮ್ಮ ಅಧಿಕಾರಿ ಅಡಾಪ್ಟ್ ಆಗೋದು ಬೇಡ.
ನಾವು ಅಡ್ಯಾಪ್ಟ್ ಆಗೋ ಕೆಲಸ ಆಗೋದಲ್ಲ. ನಾವು ಯಾವಾಗಲೂ ಎಲ್ಲೋ ಹೇಳ್ತೇನೆ ಆಗೋದು ಸರ್ ಆತಿತ್ತಂದ್ರೆ ನಾನು ಯಾವಾಗಲೂ ಸಿದ್ಧ. ಒಮ್ಮೆ ನಾನು ಧರ್ಮ್ ಸಿಂಗ್ ಅವರು, ನಾನು ಅಪೋಸಿಷನ್ದಾಗ ಅವಾಗ ಧರ್ಮ್ ಸಿಂಗ್ ಅವರು ಮ್ಯಾಗ ಇದ್ರು, ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರು ಎರಡ್ ಸಾವಿರದ ಐದರಾಗ. ಆಮೇಲೆ ಎಲ್ಲಾ ಮಂತ್ರಿಗಳು ನಿಂತಿದ್ರು ಅವ್ರ ಮನೆ ಮುಂದೆ ಬಾಗಲ್ದಾಗ. ನಾವು ಹೋದ್ವಿ, ಇವ್ರ್ಯಾಕೆ ನಿಂತಿದ್ರು ಈಗ? ಏ ಸಾವಿರ ಮ್ಯಾಗಿದ್ದಾರೆ ಮ್ಯಾಗಿದ್ದಾರೆ, ಏನ್ ಸಾವಿರ ಮ್ಯಾಗಿದ್ರೆ ಇರುವಲ್ಲ. ನಾವು ಬಡ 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 ಅವ್ರ ಬೆಡ್ರೂಮ್ ಹೋದೆ. ಅವ್ರು ಗನ್ಮೆನ್ ತದ ದೇವ್ ಬಿಡಾಗಿಲ್ಲ ಒಳಗೆ ಸರಿ ನಾ ನಾನು ಒಳಗೆ ಹೋದೆ. ಆಮೇಲೆ ಅವರು ಧರ್ಮ್ ಸಿಂಗ್ ಅವರು, ಏ ರಾಜು ಇದು ನನ್ನ ಬೆಡ್ರೂಮ್ ಹೋದ್ರ ಅಂದ್ರೆ ಅವ್ರು ಅಂದ್ರೆ ನನಗೆ ಅವಕಾಶ ಕೊಡಲ್ಲ, ಲುಂಗಿ ಮ್ಯಾಗ ಕೂತಿದ್ರು ಅವ್ರು. ಸಾಹೇಬ್ರ ನಂದೇ ನಿಮ್ಮ ಕೂಡ ಒಂದು ನಾಲ್ಕೈದು ತಾಸು ಇಲ್ಲಿ ಮಲಗಾವ್ದೆ ನಿಮ್ಮ ಕೂಡ ನಾನು ನಂದೊಂದು ಸಹಿ ಐತಿ, ಅದೊಂದು ಸಹಿ ಮಾಡಿ ಹೋಗ್ಬಿಡ್ತೇನೆ ಅಂತ. ನಾವು ಆದ್ನಿ ಸಹಿ ಮಾಡ್ಕೊಂಡು ಬನ್ನಿ. ಎಲ್ಲ ಮಂತ್ರಿಗಳು ಏನ್ರಿ ನೀವು ಅಪೋಸಿಷನ್ದವ್ರು ನಿಮ್ಮ ಮಗನ ವೈಕೋತೀವಿ ನಾವು ಒಂದು ತಾಸು ಇದ್ದೇನ್ರಿ ನೀವು, ನಾವು ಹೋದ್ರೆ ಮಾಡ್ಕೊಂಡೆ ಕೆಲಸ ಮಾಡಿ. ಇವು ಇದಕ್ಕೂ ಎದುರುದ ಅಲ್ಲಿ ಹೋಗೋದಕ್ಕೆ. ಅರೇ ಅವರು ಮನುಷ್ಯರಲ್ಲ ಎಮ್ ಎಲ್ ಎಗಳು. ಯಾ ಒಮ್ಮೆ ಯಡಿಯೂರಪ್ಪನವ್ರಿಗೆ ನನಗೆ ಅವ್ರಿಗೆ ಒಮ್ಮೆ ಜಗಳ ಆಯ್ತು. ಏ ನಡಿಯ ನಿನ್ನ ಅಪ್ಪನ ಅಂತ ಇನ್ನ ಯಾಕಪ್ಪ ಅಂತಂದ್ರೆ ಏನ್ ಮುಂದಿನ ಸಲ ಟಿಕೆಟ್ ಕೊಡ್ಕಿಲ್ಲ ನೀವು, ಇದಕ್ಕಿಂತ ಏನ್ ಮಾಡೋದ್ರಿ? ನನ್ನ ಹೊಲ ಮನೆ ಕಸುಗಳವ್ರದ್ರನ್ನ, ಸಂಸಾರ ಕಸುಗಳವ್ರನ್ನ ಮತ್ತೆ ಟಿಕೆಟ್ ಕೊಡ್ಕಿಲ್ಲ ಮುಂದಿನ ಸಲ ಹಿಡ್ದೆ ಎಷ್ಟು ಅಂದ ಮಾತು ಹದಿಮೂರ ನಂಗೆ ಟಿಕೆಟ್ ನನಗೆ ಕೊಟ್ರ ಅವ್ರು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.